ನಮಸ್ಕಾರ. ನಮ್ಮ ಇಂದಿನ ವಿಷಯ ಕುತ್ತುವಿತ್ತಿ – ಹೊಯ್ಸಳರು ಮತ್ತು ವಾರಣಾಸಿ, ಅಂದರೆ ಕಾಶಿ. ಇತ್ತೀಚಿನ ದಿನಗಳಲ್ಲಿ ಜ್ಞಾನವಾಪಿ ವಿವಾದದಿಂದಾಗಿ ಕಾಶಿ ವಿಶ್ವನಾಥ ದೇವಸ್ಥಾನ ಬಹಳ ಸುದ್ದಿನಲ್ಲಿದೆ. ಕಾಶಿ ವಿಶ್ವನಾಥ ದೇವಾಲಯದ ಪರಿಸರದಲ್ಲಿ ಕನ್ನಡ ಶಾಸನಗಳು ಇರೋದನ್ನ ಈ ಹಿಂದೆ ಹಲವು ಇತಿಹಾಸಕಾರರು ಗುರುತಿಸಿ ದಾಖಲಿಸಿದ್ದರು. ಆದರೆ ಅದು ಸಾರ್ವಜನಿಕರ ಗಮನವನ್ನು ಅಷ್ಟಾಗಿ ಸೆಳೆದಿರಲಿಲ್ಲ. ಪುರಾತತ್ವ ಇಲಾಖೆ ನ್ಯಾಯಾಲಯಕ್ಕೆ ಸಲ್ಲಿಸಿದಂತಹ ತನ್ನ ವರದಿನಲ್ಲಿ ಕಾಶಿ ವಿಶ್ವನಾಥ ಮಂದಿರದಲ್ಲಿ ಕನ್ನಡ ಶಾಸನ ಇರುವ ಬಗ್ಗೆ ದಾಖಲೆ ಮಾಡಿದ ನಂತರ ಜನರ ಕುತೂಹಲ ಅದು ಕರ್ನಾಟಕದಲ್ಲಿ ಅತೀವವಾಗಿ ಹೆಚ್ಚಿದೆ. ಈಗ ನಾನು ಕರ್ನಾಟಕ ಮತ್ತು ಕಾಶಿ ನಡುವೆ ಇದ್ದಂಥ ಪ್ರಾಚೀನ ಸಂಬಂಧವನ್ನು ತಿಳಿಸ್ತಕ್ಕಂತಹ ಸಾಮಾನ್ಯ ಶಕೆ 1159ರ, ಅಂದರೆ 12ನೇ ಶತಮಾನದ ಹಾಸನ ಜಿಲ್ಲೆ ಅರಕಲಗೂಡು ತಾಲೂಕು ಹೆಬ್ಬಾಲೆ ಊರಿನ ಅಗಸೆ ಬಾಗಿಲಿನ ಉಪ್ಪರಿಗೆ ಬಸವನ ಕೆಳಗೆ ಇರತಕ್ಕಂಥ ಕಲ್ಲು ಮಂಟಪದ ಶಾಸನವನ್ನ ಈಗ ನಿಮ್ಮ ಮುಂದೆ ಓದ್ತೇನೆ. ಶ್ರೀ ಬಹುಧಾನ್ಯ ಸಂವತ್ಸರದ ಮಾಘ ಬಹುಳ 14ನೆಯ ಮಂಗಳವಾರ ಶ್ರೀ ವಾರಣಾಸಿಯ ವಿಶ್ವೇಶ್ವರ ದೇವರ ಅಮೃತಪಡಿ ಒಳಗಾದ ಧರ್ಮಕ್ಕೆ ಶ್ರೀಮತ್ ಪ್ರತಾಪ ಚಕ್ರವರ್ತಿ ಹೊಯ್ಸಳ ಶ್ರೀ ವೀರ ನಾರಸಿಂಹ ದೇವರಸರು ಕೊಂಗನಾಡೊಳಗಣ ಹೆಬ್ಬಾಲೆಯನು ಕುತ್ತುವಿತ್ತಿಯಾಗಿ ಧಾರೆಯ ಸ್ಥಳದಲ್ಲಿ ನಾಡಾಧಿಕಾರಿಗಳು ಮುಂತಾಗಿ ಆರು ಬಿಟ್ಟಿ ಬಿಡಾರವೆಂದು ಹೊಕ್ಕಡೆ ಹುಸಿದಂ ಕೆಡಹುದು. ಆ ಊರ ಮಂಗಳವಾರ ಸಂತೆಯಲು ಸುಂಕ ಸೊದಿಗೆ ಆಯಾದಾಯ ತೆಲವಿಡಿ ತೊಡುವಿಡಿ ಬಿಲಕುಡಿವಿದು ಆರು ಆವು ಊಳಿಗವು ಮಾಡಿದರಾದೊಡೆ ಚಕ್ರವರ್ತಿ ಶ್ರೀ ವೀರ ನಾರಸಿಂಹ ದೇವರಸರ ಆಣೆ. ಇದ ಮೀರಿ ಆರೇನ ಮಾಡಿದಡಂ ಒಯ್ದು ಕೆಡುಹಿ ಕಳವದು ಆವ ಉಳಿಗವನ್ ಆದಡಂ ಕಳೆವ. ಈ ಶಾಸನದ ಅರ್ಥ ಹೀಗಿದೆ. ಹೊಯ್ಸಳ ವೀರನಾರಸಿಂಹ ಕೊಂಗುನಾಡಿನೊಳಗಿರ್ತಕ್ಕಂಥ ಹೆಬ್ಬಾಲೆಯನ್ನ ಶ್ರೀ ವಾರಣಾಸಿಯ ವಿಶ್ವೇಶ್ವರ ದೇವರ ಅಮೃತ ಪಡಿಯಾಗಿ ಕುತ್ತುವಿತ್ತಿಯಾಗಿ ಬಿಟ್ಟುಕೊಟ್ರು. ಈ ಊರಿನಲ್ಲಿ ನಾಡಾಧಿಕಾರಿಗಳು ಸೇರಿದಂತೆ ಯಾರೇ ಆಗಲಿ ಆರಿ ಬಗೆಯ ಬಿಟ್ಟಿ ಕೆಲಸಗಳನ್ನ ಮಾಡಿಸಿಕೊಳ್ಳಬಾರ್ದು. ಹಾಗೆಯೇ ಮೂರು ವಿಧದ ಬಿರಾಡೆಗಳನ್ನ ಅಂದ್ರೆ ತೆರಿಗೆಗಳನ್ನ ಪಡೆದ್ರೆ ತಪ್ಪಾಗ್ತದೆ. ಈ ಊರಿನ ಮಂಗಳವಾರದ ಸಂತೆಯಲ್ಲಿ ಸುಂಕ, ಸೊದಿಗೆ, ಆಯಾದಾಯ, ತೆಲೆಬಿಡಿ, ತೊಡುಬಿಡಿ, ಬಿಲಕುಡಿ ಅಂತಕ್ಕಂಥ ಆರು ಬಗೆಯ ತೆರಿಗೆಗಳನ್ನ ವಸೂಲಿ ಮಾಡಿದ್ರೆ ಚಕ್ರವರ್ತಿ ನರಸಿಂಹದೇವರಾಣೆ, ಇದನ್ನ ಮೀರಿದವನನ್ನ ಹೊಯ್ದು ಕೆಳಕ್ಕೆ ತರ್ತತೆ, ಅವರು ಯಾವ ಉಳಿಗಿದವರೇ ಆಗಿರಲಿ. ಇದು ಶಾಸನದ ಅರ್ಥ. ಈ ಶಾಸನದಲ್ಲಿ ಬರ್ತಕ್ಕಂಥ ಬಿಟ್ಟಿ ಕೆಲಸ ಕುರಿತಾದ ನಮ್ಮ ವಿಡಿಯೋವನ್ನ ಆಸಕ್ತರು ನೋಡಬಹುದು. ಈ ಶಾಸನದಲ್ಲಿರ್ತಕ್ಕಂಥ ತೊಡುಬಿಡಿ ಅಂದ್ರೆ ತೊಡುಗೆ ಆಭರಣಗಳ ಮಾರಾಟ, ಬಿಲಕುಡಿ ಅಂದ್ರೆ ಬಟ್ಟೆ ಬರೆಗಳ ಮಾರಾಟದ ಮೇಲೆ ಆಗ್ತಕ್ಕಂಥ ತೆರಿಗೆಗಳು. ಇನ್ನು ಉಳಿದಿರ್ತಕ್ಕಂಥ ತಲೆಬಿಡಿ.
ಇದು ಕ್ಷೌರಿಕರ ಮೇಲೆ ಆಗ್ತಾ ಇದ್ದಂತ ಕಸುಬು ತೆರಿಗೆ ಇದ್ರೂ ಇರಬಹುದು. ಆದ್ರೆ ಕೆಲವರು ವೇಶ್ಯವಿಟರನ್ನ ಸೇರಿಸ್ತಕ್ಕಂಥ ತಲೆ ಹಿಡುಕರ ಮೇಲೆ ಆಗ್ತಕ್ಕಂಥ ತೆರಿಗೆ ಇದು ಅಂತ ಕೂಡ ಹೇಳಿದ್ದಾರೆ. ಆ ಕಾಲದಲ್ಲಿ ವೇಶ್ಯಾವಾಟಿಕೆಯನ್ನ ಕೂಡ ಒಂದು ವೃತ್ತಿ ಅಂತ ಪರಿಗಣಿಸಿರ್ಬೋದು ಅಂತ ಅವರು ವಾದ ಮಾಡಿದ್ದಾರೆ. ವಾರಣಾಸಿಯ ವಿಶ್ವೇಶ್ವರ ದೇವಸ್ಥಾನದ ಸೇವೆಗಳಿಗಾಗಿ ಹೆಬ್ಬಾಳವನ್ನ ಕುತ್ತಿವಿತ್ತಿಯಾಗಿ ನೀಡಲಾಗುತ್ತೆ. ವಾರಣಾಸಿಯಲ್ಲಿಯೇ ನೆಲೆಸಿ ಸೇವೆ ಸಲ್ಲಿಸುವ ಆತನಿಗೆ ಆತನ ಮೂಲ ನೆಲೆಯಲ್ಲಿಯೇ ಕುಟುಂಬ ನಿರ್ವಹಣೆಗಾಗಿ ಹೆಬ್ಬಾಲೆ ಊರನ್ನ ಬಿಟ್ಟುಕೊಡಲಾಗಿದೆ. ಈ ಕುತ್ತುವಿತ್ತಿಯನ್ನ ಪಡೆದವರು ಯಾರು ಅಂತ ಶಾಸನದಿಂದ ನನಗೆ ಸ್ಪಷ್ಟ ಆಗೋದಿಲ್ಲ. ಹೀಗೆ ಈ ಶಾಸನ ಕರ್ನಾಟಕ ಮತ್ತು ಕಾಶಿಯ ನಡುವಿನ ಸಂಬಂಧವನ್ನ ಮತ್ತು ಸಂಪರ್ಕವನ್ನ ತಿಳಿಸುತ್ತೆ. ಮುಂದಿನ ನಮ್ಮ ವಿಡಿಯೋದಲ್ಲಿ ಹೊಯ್ಸಳರು ಬೌದ್ಧಗಯಾದಲ್ಲಿ ಸ್ಥಾಪಿಸಿದಂತ ಒಂದು ಮಠದ ವಿಚಾರವಾಗಿ ತಿಳ್ಕೊಳ್ಳೋಣ. ವಂದನೆಗಳೊಂದಿಗೆ.